ರಾಜ್ಯ ಸರ್ಕಾರದಿಂದ ಆಪ'ರೇಷನ್ ಬಿಪಿಎಲ್ ಕಾರ್ಡ್ ಬಹಳ ಗೊಂದಲಗಳಿಗೆ ಕಾರಣ ಆಗ್ತಾ ಇದೆ. ಈ ಸಂಬಂಧಪಟ್ಟಂಗೆ ಬೆಂಗಳೂರಲ್ಲಿ ಆಹಾರ ಸಚಿವ ಮುನಿಯಪ್ಪ ಮಾತನಾಡಿದ್ದಾರೆ. ಬಿಪಿಎಲ್ ಕಾರ್ಡ್ ರದ್ದು ಮಾಡಿಲ್ಲ, ಎಪಿಎಲ್ಗೆ ಸೇರಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಆಹಾರ ಸಚಿವ ಮುನಿಯಪ್ಪ. ಬೆಂಗಳೂರಲ್ಲಿ ಮಾತನಾಡಿದ್ದಾರೆ ಮಿನಿಸ್ಟರ್. ರಾಜ್ಯದಲ್ಲಿ ಶೇಕಡ ಎಂಬತ್ತರಷ್ಟು ಬಿಪಿಎಲ್ ಕಾರ್ಡ್ ಇದೆ. ಆದಾಯ ತೆರಿಗೆ ಕಟ್ಟೋರನ್ನ ಎಪಿಎಲ್ಗೆ ಸೇರ್ಪಡೆ ಮಾಡಿದ್ದೇವೆ. ಕೇವಲ ರಾಜಕೀಯವಾಗಿ ಆರೋಪ ಮಾಡ್ತಿದ್ದಾರೆ ಅಂತ ವಿಪಕ್ಷಗಳ ವಿರುದ್ಧ ಆರೋಪ ಮಾಡಿದ್ದಾರೆ ಮುನಿಯಪ್ಪ. ಬಿಪಿಎಲ್ನಲ್ಲಿ ಅರ್ಹರಲ್ಲದವರನ್ನ ಎಪಿಎಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಅನುಕೂಲಸ್ಥರು ಕೂಡ ಬಿಪಿಎಲ್ ಕಾರ್ಡ್ಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಬಿಪಿಎಲ್ ಕಾರ್ಡ್ ರದ್ದಾದ್ರೆ ಅಂಥವರಿಗೆ ಅನ್ನಭಾಗ್ಯ ಸಿಗೋದಿಲ್ಲ ಅಂತ ಬೆಂಗಳೂರಲ್ಲಿ ಆಹಾರ ಸಚಿವ ಮುನಿಯಪ್ಪ ಮಾತಾಡಿದ್ದಾರೆ. ಬಿಪಿಎಲ್ ಕಾರ್ಡ್ ರದ್ದು ಮಾಡಿಲ್ಲ, ಎಪಿಎಲ್ಗೆ ಸೇರ್ಪಡೆ ಮಾಡ್ತಾ ಇದ್ದೀವಿ ಅಂತ ರಿಯಾಕ್ಷನ್ ಕೊಟ್ಟಿದ್ದಾರೆ ಆಹಾರ ಸಚಿವ. ರಾಜ್ಯ ಸರ್ಕಾರದಿಂದ ಆರಂಭ ಆಗಿರುವಂತಹ ಆಪ'ರೇಷನ್ ಬಿಪಿಎಲ್ ಕಾರ್ಡ್ ವಿಚಾರ ಬಹಳಷ್ಟು ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಬಹಳಷ್ಟು ಗೊಂದಲಗಳಿಗೆ ಕಾರಣ ಆಗಿದೆ.
ರಾಜ್ಯದಲ್ಲೀಗ ಪಡಿತರ ಚೀಟಿಗಳ ಪರಿಷ್ಕರಣೆ ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇಲಾಖೆಯ ಮುಖ್ಯಸ್ಥರು ಹಾಗೂ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಇದ್ದಾರೆ. ಬನ್ನಿ ಅವ್ರನ್ನೇ ಮಾತಾಡೋಣ. ಸರ್, ಏನು ಬಿ ಪಿ ಎಲ್ ಕಾರ್ಡ್ ಇದ್ದಂಥ ಕೆಲವೊಂದು ಕಾರ್ಡ್ಗಳು ಎ ಪಿ ಎಲ್ ಆಗಿ ಪರಿವರ್ತನೆ ಆಗಿದೆ. ಈ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಿದೆ, ಜನರಲ್ಲಿ ಗೊಂದಲ ಮೂಡ್ತಿದೆ. ಹೇಳೋದಾದ್ರೆ ಸರ್,
ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಿದ್ರೋ ಅವರೆಲ್ಲರೂ ಎ ಪಿ ಎಲ್ಗೆ ಬರ್ತಾರೆ. ಎ ಪಿ ಎಲ್ ಕಾರ್ಡೂ ರದ್ದು ಮಾಡಲ್ಲ, ಬಿ ಪಿ ಎಲ್ ಕಾರ್ಡೂ ರದ್ದು ಮಾಡಲ್ಲ. ಬಿ ಪಿ ಎಲ್ಲಲ್ಲಿ ಕೆಲವರು ಬಿ ಪಿ ಎಲ್ಗೆ ಅರ್ಹರಲ್ಲದೇ ಇರುವಂಥವ್ರು ಇದ್ದವ್ರನ್ನ ಎ ಪಿ ಎಲ್ಗೆ ಹಾಕ್ತೀವಿ. ಇಷ್ಟೇ ಸ್ವಾರಸ್ಯ, ಯಾವ ಕಾರ್ಡು ರದ್ದು ಮಾಡೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್, ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಕಾರ್ಡು ಬಿ ಪಿ ಎಲ್ಲಲ್ಲಿ ಇದೆ. ಅಷ್ಟು ಜನ ಬಿ ಪಿ ಎಲ್ಗೆ ಅರ್ಹರಿರೋದಿಲ್ಲ ಅನ್ನೋದನ್ನು ವಿಚಾರ ಗೊತ್ತಾಗಿ ನಾವು ಈಗ ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಪರಿಷ್ಕರಣೆ ಮಾಡಿದಾಗ ಇನ್ಕಮ್ ಟ್ಯಾಕ್ಸ್ ಪೇಮೆಂಟ್ ಮಾಡೋರು, ಅನುಕೂಲಸ್ಥರು, ಅದಕ್ಕೆ ಐದು ಗೈಡ್ಲೈನ್ಸ್ ಮಾಡ್ಕೊಂಡಿದ್ದೀವಿ. ಆ ಗೈಡ್ಲೈನ್ಸಲ್ಲಿ ಒಳಪಟ್ಟವ್ರಿಗೆ ಎ ಪಿ ಎಲ್ಗೆ ತರ್ತೀವಿ. ಎ ಪಿ ಎಲ್ ಕಾರ್ಡು ಇರ್ತಾರೆ ಅವರು, ಅದನ್ನು ರದ್ದು ಮಾಡೋದಿಲ್ಲ. ಬೇರೆ ಸೌಲಭ್ಯಗಳೆಲ್ಲ ಅವ್ರಿಗೆ ಸಿಗ್ತದೆ. ಕೇವಲ ಅಕ್ಕಿ ಮಾತ್ರ ಸಿಗೋದಿಲ್ಲ, ಬೇರೆ ಎಲ್ಲ ಸೌಲಭ್ಯಗಳು ಅವ್ರಿಗೆ ಸಿಗ್ತದೆ.
ಗ್ಯಾರಂಟಿ ಯೋಜನೆಗಳಿಗೆ ಹಣ ಒದಗಿಸಲಾಗದೆ ಈ ರೀತಿಯಾದಂಥ ಕಾರ್ಯಕ್ಕೆ ಮುಂದಾಗ್ತಿದ್ದಾರೆ ಅಂತ ಹೇಳ್ತಾರೆ.
ಅವ್ರಿಗೆ ಲೆಕ್ಕಾಚಾರ ಗೊತ್ತಿಲ್ಲ. ನಮ್ಮಲ್ಲಿ ಈಗಾಗಲೇ ಆರುನೂರೈವತ್ತು ಕೋಟಿನಿಂದ ಏಳ್ನೂರು ಕೋಟಿ ಪ್ರತಿ ತಿಂಗಳು ಖರ್ಚಾಗ್ತದೆ. ನಮ್ಮ ಹತ್ರ ಎಂಟು ಸಾವಿರ ಕೋಟಿಗಿಂತ ಜಾಸ್ತಿ ಪ್ರತಿ ವರ್ಷ ಈ ಗ್ಯಾರಂಟಿಗಳು ಕೊಡೋಕೆ ಹಣ ನಮ್ಮಲ್ಲಿ ತಯಾರಿ ಇದೆ. ಆದ್ದರಿಂದ ರಾಜಕೀಯವಾಗಿ ಅವರು ಅದನ್ನು ಮಾತಾಡ್ತಾರೆ, ದುಡ್ಡಿನ ತೊಂದರೆ ಇಲ್ಲ. ಸಮಯ ಸಮಯಕ್ಕೆ ನಾವು ಹಣವನ್ನು ಬಿಡುಗಡೆ ಮಾಡಿ ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಅವರ ಅಕೌಂಟ್ಗಳಿಗೆ ಹಣವನ್ನು ಕಳಿಸ್ತಾ ಇದ್ದೀವಿ. ಹಣದ ಕೊರತೆ ಇಲ್ಲ.
ಸರ್, ಈಗ ಕೊನೆಯದಾಗಿ ಗೊಂದಲದಲ್ಲಿರುವಂಥ ಜನಕ್ಕೆ, ರಾಜ್ಯದ ಜನಕ್ಕೆ ಏನ್ ಹೇಳ್ತೀರಾ ಈ ಈ ಕಾರ್ಡ್ ವಿಚಾರವಾಗಿ?
ಇದು ಪರಿಷ್ಕರಣೆ ಆದಮೇಲೆ ಬಿ ಪಿ ಎಲ್ ಅವರು ಏನಿದ್ದಾರೆ ಅವರೆಲ್ಲರಿಗೂ ಬಿ ಪಿ ಎಲ್ ಅವ್ರಿಗೆ ಅಕ್ಕಿ ಸಿಗ್ತದೆ, ಈಗೂ ಸಿಗ್ತಾ ಇದೆ. ಬಿ ಪಿ ಎಲ್ಗೆ ಎಲಿಜಿಬಿಲಿಟಿ ಇಲ್ಲದೆ ಇರೋರು ಎ ಪಿ ಎಲ್ಗೆ ಬರ್ತಾರೆ. ಎ ಪಿ ಎಲ್ಲಲ್ಲಿ ಅವ್ರು ಇರ್ತಾರೆ, ಅವ್ರ ಕಾರ್ಡು ರದ್ದು ಮಾಡುವುದಿಲ್ಲ. ಆದ್ದರಿಂದ ಯಾರೂ ಇದರ ಬಗ್ಗೆ ಸಂಶಯ ಪಡೋದಾಗಲಿ ಏನು ಯೋಚನೆ ಮಾಡೋದು ಬೇಕಾಗಿಲ್ಲ. ಈ ಪರಿಷ್ಕರಣೆಯಿಂದ ಬಿ ಪಿ ಎಲ್ಲು ಯಾರಿದ್ದಾರೆ ಯೋಗ್ಯರಿದ್ದಾರೆ, ಅರ್ಹರಿದ್ದಾರೆ, ಅವರು ಬಿ ಪಿ ಎಲ್ಲಲ್ಲಿರ್ತಾರೆ. ಬಿ ಪಿ ಎಲ್ಗೆ ಅರ್ಹರಿಲ್ಲದೇ ಇರೋರು ಎ ಪಿ ಎಲ್ಗೆ ಬರ್ತಾರೆ. ಈ ಪರಿಷ್ಕರಣೆ ಈ ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ. ಅದಕ್ಕೆ ಗೊಂದಲ ಬೇಕಾಗಿಲ್ಲ ಮತ್ತು ಯಾವ ಕಾರ್ಡು ರದ್ದು ಮಾಡಲ್ಲ.
ಎಸ್ ಸರ್, ಇದು ಆ, ಸಚಿವ ಕೆ ಎಚ್ ಮುನಿಯಪ್ಪ ಅವರ ಮಾತು. ದೇವನಹಳ್ಳಿಯಿಂದ ಕ್ಯಾಮರಾಮನ್ ಅಮರೇಶ್ ಜೊತೆ ರವಿಕುಮಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.